ಗದಗ ಶಹರ ವಲಯದ ಸರ್ಕಾರಿ ಶಾಲೆಗಳಲ್ಲಿ ಅಧ್ಯಯನ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಉಕ್ತ ಲೇಖನ ಬರವಣಿಗೆ ಸ್ಪರ್ಧೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ಹಾಗೂ ಎನ್ಜಿ ಚಾರಿಟೇಬಲ್ ಟ್ರಸ್ಟ್ ಗದಗ ಇವರ ಸಹಯೋಗದಲ್ಲಿ ಗದಗ ಶಹರ ವಲಯದ ಸರ್ಕಾರಿ ಶಾಲೆಗಳಲ್ಲಿ ಅಧ್ಯಯನ ಮಾಡುತ್ತಿರುವ ಆರನೇ ತರಗತಿಯ ವಿದ್ಯಾರ್ಥಿಗಳಿಗೆ ಕನ್ನಡ, ಇಂಗ್ಲಿಷ್, ಹಿಂದಿ, ಉರ್ದು ಭಾಷೆಗಳಲ್ಲಿ ಉಕ್ತ ಲೇಖನ ಬರವಣಿಗೆ ಸ್ಪರ್ಧೆ ಆಯೋಜಿಸಲಾಗಿತ್ತು. ಗದಗ ತಾಲೂಕಿನ ಪ್ರಧಾನಮಂತ್ರಿ ಪೋಷಣ ಅಭಿಯಾನದ ಸಹಾಯಕ ನಿರ್ದೇಶಕರಾದ ಶಂಕರ ಹಡಗಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಎಂಜಿ ಚಾರಿಟೇಬಲ್ ಟ್ರಸ್ಟ್ನ ಕಾರ್ಯದರ್ಶಿಗಳಾದ ಮೌಲಾನಾ ಅಬ್ದುಲ್ ಗಫೂರ್ ನೂರಾನಿ, ಟ್ರಸ್ಟ್ನ ಅಧ್ಯಕ್ಷರಾದ ಡಾ ಪಿಕೆ ನೂರಾನಿ, ಯುವ ಮುಖಂಡರಾದ ಖಾಲಿದು ಕೊಪ್ಪಳ ಅವರು ಮಾತನಾಡಿದರು. ಶಹರ ವಲಯದ ಬಿಆರ್ಪಿ ಪ್ರೌಢ ಎಂಎ ಯರಗುಡಿ ಪ್ರಸ್ತಾವಿಕವಾಗಿ ಮಾತನಾಡಿದರು. ಸಮಾರಂಭದಲ್ಲಿ ರಾಷ್ಟ್ರ ಪ್ರಶಸ್ತಿ ವಿಜೇತರಾದ ಎಸ್ಎನ್ ಬಳ್ಳಾರಿ ಅವರು ಮಾತನಾಡಿ, ಇಂದು ಸ್ಪರ್ಧಾತ್ಮಕ ಯುಗ, ಇದರಲ್ಲಿ ನಾವೆಲ್ಲರೂ ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಓದು ಬರಹದ ಕಡೆಗೆ ಗಮನ ಕೊಟ್ಟಲ್ಲಿ ಭವಿಷ್ಯ ನಿರ್ಮಾಣ ಸಾಧ್ಯ ಎಂದರು. ಈ ಸಂದರ್ಭದಲ್ಲಿ ಸುಮಾರು ಹದಿನೈದು ವಿದ್ಯಾರ್ಥಿಗಳಿಗೆ ನಗದು ಬಹುಮಾನದೊಂದಿಗೆ ಪ್ರಶಸ್ತಿ ಪತ್ರ ಹಾಗೂ ನೆನಪಿನ ಕಾಣಿಕೆ ನೀಡಿ ಗೌರವಿಸಲಾಯಿತು. ತಾಲೂಕು ಪಂಚಾಯತ್ ಯೋಜನಾಧಿಕಾರಿಗಳಾದ ಜಿಬಿ ಕಿಲಬನವರ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಆರ್ವಿ ಸೆಟ್ಟಪ್ಪನವರ್, ಗದಗ ಶಹರ ವಲಯದ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಸಂಗಮೇಶ್ ಮಂಗಳಗುಡ್ಡ, ಕಾರ್ಯದರ್ಶಿಗಳಾದ ಕನಾಜ, ಖಜಾಂಚಿಯಾದ ರಶೀದಾ ಅಬ್ದುಲ್ ಕಲಾಂ, ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಅಹ್ಮದ್ ಖಾಜಿ, ಬೋದ್ಲೆಖಾನ್, ಸಿಆರ್ಪಿಗಳು ಹಾಗೂ ಶಾಲೆಯ ಮುಖ್ಯೋಪಾಧ್ಯಾಯರಾದ ನಮಾಜಿ, ಎಲ್ಲ ಶಿಕ್ಷಕ ವೃಂದದವರು, ಟ್ರಸ್ಟ್ನ ಸ್ವಯಂಸೇವಕರು ಹಾಜರಿದ್ದರು.
ಪೆನ್ ಇದೆ, ಪೆನ್ ಇದೆ. ಈ ಪೆನ್ನಿಗೂ ಬಹಳ ಗೌರವ ಕೊಡಬೇಕು. ಈ ಪೆನ್ನಿಗೆ ಬಹಳ ಗೌರವ ಕೊಡಬೇಕು. ನಮ್ಮ ಕುರಾನ್ ಮತ ಅದರ ಕುರಾನ ಮುತಾಬಿಕ ಕನ್ನಡದಲ್ಲಿ ಆಧಾರ ನೋದ್ರ ಫಸ್ಟ್ ಜಗತ್ತಿನ ಒಳಗ ಅಲ್ಲಾಹ್ ದೇವರು ಪೆನ್ಗ ಹುಡ್ಸ್ಯಾನ ಮೊದಲಕಂತ ಏನ್ ಹುಡ್ಸ್ಯಾನ? ಎಲ್ಲ ವಸ್ತುಗೆ ಬರೇ ಅದನ್ನೇ ಮಾಡಿದ, ಎಲ್ಲ ವಸ್ತು ಆದ್ರ ಆ ಸ್ವಲ್ಪ ವಸ್ತುಗಳು ಅದಾವು ತನ್ನ ಕೈಲಿನ ಮಾಡಿದ. ಅದು ಆ ವಸ್ತು ಒಳಗ ಒಂದು ಪೆನ್ನು ಐತಿ. ಅದಕ್ಕೆ ಪೆನ್ ತಗೊಂಡು ಯಾವಾಗ್ಲೂ ಒಗಿಬ್ಯಾಡದು, ಪೆನ್ ಯಾವಾಗ್ಲೂ ಒಗಿಬ್ಯಾಡದು. ಯಾವಾಗ ಪೆನ್ ಕೊಡುದು ಹಂಗ ಏನು ಬಂದ್ರ ಎರಡು ಕೈ ಕೂಡ್ಸಿ ಕೊಡಬೇಕು ಮುಂದಿನ ಪೆನ್. ಅಷ್ಟು ಮರ್ಯಾದೆಯಿಂದ ಅಷ್ಟು ಗೌರವದ ಪೆನ್ನಿಗೆ ಕೊಡ್ಬೇಕು. ಯಾಕಂದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶ ಒಳಗ ಸಂವಿಧಾನ ಬರ್ದ ಇದೆ ಪೆನ್ ತಗೊಂಡು.
ಬಾಬಾ ಸಾಹೇಬ್ ಹೇಳಿದ್ರು, ಯಾವ ಮನುಷ್ಯ ವಿದ್ಯೆ ಕಲಿತಾನ ಆ ಮನುಷ್ಯ ಆ ಮನುಷ್ಯ ಏನ್ರಿ ಎದ್ರ ಹಾಲ್ರಿ, ಆ ಹುಲಿನ ಹಾಲು ಕುಡ್ದಂಗಂತ್ರಿ. ಅದಕ್ಕ ಎಲ್ಲಾರು ನಾವು ಇದಕ್ ಗೌರವ ಕೊಡ್ತೀವ್ಯಾ? ಈ ಪೆನ್ ಪೆನ್ ಕೂಟ ಇನ್ನೊಂದು ವಸ್ತುನ ಬಹಳ ಗೌರವ ಕೊಡೋದು ಅದೇನ್ರಿ? ಈ ಬರುವುದು ನೋಟ್ ಬುಕ್ಸ್. ಇದು ಅದೇ ಅದು ನೀವು ಹರಿದ್ ಹರಿದು ಒಗಿಬ್ಯಾಡ್ದು, ಹರಿದ್ ಹರಿದು ಒಗಿಬ್ಯಾಡ್ದು. ಯಾಕಂದ್ರೆ ನಿಮ್ಮ ಅಪ್ಪಾರು ನಿಮ್ಮ ಅವ್ವಾರು ಅದು ತರ್ಬೇಕಂದ್ರೆ ತನ್ನ ಬೆವರು ಸೋರಿಸಿ ನಮ್ಮ ಅವ್ವಾರು ಎರಡು ಮಂದಿ ಮುಸುರಿ ತೋದು ತಂದಾರ ಅವ್ವ. ಅದಕ್ಕ ಒಂದೊಂದು ಹಾಳಿಗೆ ಬಹಳ ಬೆಲೆ ಇದೆ. ಅದಕ್ಕೆ ಇದು ಬಹಳ ಮರ್ಯಾದೆಯಿಂದ ಇದು ಇಟ್ಕೋಬೇಕು ನಾವು, ಹರಿದು ಒಗಿಬ್ಯಾಡ್ದು. ನಮ್ಮ ಸಾಲ್ಯಾಗ ಹಿಂದ ಹಿಂದ ಮುಂದ್ ನೋಡಿದ್ರ ಇಂಥವ್ ಜಗ್ಗ ತುಂಬಿರ್ತಾವ. ಅದಕ್ಕ ನಾವು ಇದು ಇದು ಪೇಪರ್ ನಾವು ನೋಟ್ಬುಕ್ಗೆ ಬಹಳ ಮರ್ಯಾದೆ ಕೊಟ್ಟು ಅದಕ್ಕೂ ಇಟ್ಕೋಬೇಕು. ಮೂರನೇದು ಟೆಕ್ಸ್ಟ್ ಬುಕ್ ಇದೆ, ಅದಕ್ಕೂ ಏನ್ ಮಾಡೋದು ಮರ್ಯಾದೆ ಇಡಬೇಕು. ಮಾಡೋಣ್ರಿ ಎಲ್ಲಾರ್ರಿ. ಸೆಕೆಂಡ್ ಬರ್ತಾರ, ಏನು ಟೆನ್ಷನ್ ತಗೋಬೇಡ್ರಿ. ಯಾವ ಮಕ್ಕಳು ಒಂದ ನಮ್ಮ ಉರ್ದು ಒಳಗ ಒಂದು ಶಾಯರಿ ಐತಿ, ಏನಂತ? मैदान कारजार में वही गिरते हैं जो घोड़ सवार होते हैं, वो तिफ्ल क्या गिरे जो घुटनों के बल चले. ಏನಂದ್ರ ಕುದುರೆ ಮ್ಯಾಲೆ ಕುದುರೆ ಮ್ಯಾಲೆ ಅವನ ಕುಂದಿರ್ತಾನ, ಯಾ ಹುಡುಗ ಯಾ ಹುಡುಗಿ ಎಲ್ಲಿ ಹೋಗ್ತಾರ? ಯುದ್ಧ ಮಾಡಕ್ ಹೋಗ್ತಾರ. ಯಾ ಹುಡುಗ ತನ್ನ ಗುಟ್ನಿಕ ಬರ್ತದೆ ಮೊಣಕಾಲದ ಮನ್ಯಾಗ ಅಡ್ಡಾಡ್ತಾನ, ಅವ ಏನಿಗೆ ಬೀಳ್ತಾನ? ಬೀಳೋ ಯಾರ್ರಿ? ಕುದುರೆ ಮೇಲೆ ಯಾರ ಏರ್ತಾರ ಅವರ ಅವರ ಬೀಳ್ತಾರ. ಯಾರ ಇಂಥ ಕಾಂಪಿಟೇಷನ್ ಬರ್ತಾರ ಅವರ ಸೋಲ್ತಾರ, ಅವರ ಗೆಲ್ಲಿತಾರ. ಇವತ್ತು ಸೋಲು ಐತಿ, ನಾಳೆ ಗೆಲುವು ಐತಿ. ಯಾವಾಗಲೂ ಸೋಲಿಲ್ಲ, ಬಂದರ ಒಂದಿನ ಗೆಲುವು ಬಂದ ಬರ್ತದೆ. ಆದ್ರ ಗೆಲುವು ಬರೋ ಮಠ ನಾವೆಲ್ಲ ಮನಸ್ಸು ಕೊಟ್ಟು ಓದಬೇಕು, ಬರಿಬೇಕು. ಎಲ್ಲಾರು ಮಾಡೋಣ್ರಿ. ಉತ್ತರ ಯಾವಾಗಲೂ ಉಲ್ಟಾ ಉತ್ತರ ಹೇಳಬಾರ್ದು. ತಂದೆ ಏನು ಮಾಡ್ತಾನ, ನಮ್ಮ ಒಳ್ಳೇದಕ್ಕ ಮಾಡ್ತಾರ. ನಮ್ಮ ತಾಯಿ ನಮ್ ಕೂಡ ಏನು ಮಾಡ್ತಾರ, ನಮ್ಮ ಒಳ್ಳೆ ಸಲುವಾಗಿ ಮಾಡ್ತಾರ. ಅದಕ್ಕ ತಂದೆ ತಾಯಿಗೆ ಬಹಳ ಗೌರವ ಕೊಡ್ಬೇಕು. ಯಾವ ಮನುಷ್ಯ ತಂದೆ ತಾಯಿಗೆ ಗೌರವ ಕೊಡಂಗಿಲ್ಲ, ಆ ಹುಡುಗ ಆ ಹುಡುಗಿನೂ ಫ್ಯೂಚರ್ ಒಳಗ ಅವ್ರ ಆಕಿನ ಜೀವನ ಚಲೋ ಆಗಂಗಿಲ್ಲ. ನಮ್ಮ ಜೀವನ ಚಲೋ ಆಗಬೇಕು, ಒಳ್ಳೇದು ನಾವು ಜೀವನ ಕಳಿಬೇಕಂದ್ರ ಮೂರು ಮಂದಿ ಆಶೀರ್ವಾದ ಬೇಕು. ಒಂದು ಎರಡು ತಂದೆ ತಾಯಿ, ಮೂರನೇದು ಟೀಚರ್. ಇವ್ರು ಮೂರು ಸಲುವಾಗಿ ನಾವು ಬಹಳ ಹೈ ಕಾಳಜಿ ಕೊಟ್ಟು ಟೀಚರ್ ಹೊಂಟಾರ ಅಂದ್ರ ಅವ್ರ ಮುಂದೆ ಹೋಗಬ್ಯಾಡ್ದು, ಹಿಂದಿಂದ ಹೋಗ್ಬೇಕು. ನಮ್ಮ ತಂದೆ ನಮ್ಮ ತಂದೆ ಮತ್ತೆ ನಮ್ಮ ತಾಯಿ, ನಮ್ಮ ಟೀಚರ್ ಕುರ್ಚಿ ಮೇಲೆ ಕುಂದ್ರಾರ ಕುಂದಾರ ಕುಂತಾರ ಅಂತ ಅವ್ರ ಮುಂದೆ ನಾವು ಕುಂದಿರ್ಬ್ಯಾಡ್ದು.
ಇದ ವಿದ್ಯೆ ಇದ ಕೆಲಸತಿದೆ, ಗೌರವ ಕೊಡಬೇಕು. ಮಾನವತೆ ಇದ ಕೆಲಸಿದೆ, ಇನ್ನೊಬ್ಬರಿಗೆ ಗೌರವ ಕೊಡಬೇಕು. ಯಾವ ಮನುಷ್ಯ ಇನ್ನೊಬ್ಬರಿಗೆ ಗೌರವ ಕೊಡ್ತಾನ ಅವ ಗೌರವ ತಗೊಂತಾನ. ಯಾವ ಮನುಷ್ಯ ಇನ್ನೊಬ್ಬರಿಗ ಗೌರವ ಕೊಡಂಗಿಲ್ಲ, ಇಜ್ಜತ್ ನೈ ದೇತಾ ಉನ್ ಇಜ್ಜತ್ ನೈ ಪಾತ. ಆದ್ರ ನಾವು ಈಗ ನಾವು ಬಹಳಷ್ಟು ಫಿಲಿಂ ನೋಡಿ, ಅದ್ ನೋಡಿ, ಪಿಕ್ಚರ್ ನೋಡಿ, ಮತ್ತ ಸೋಷಿಯಲ್ ಮೀಡಿಯಾ ಒಳಗೆ ಹೋಗಿ ಅವ್ ಒಳಗೆ ಏನ್ ಮಾಡ್ತಾರ ಅದನ್ನ ಮಾಡ್ತೀವಿ. ಅವ ಹೆಂಗ್ ಸ್ಟೈಲ್ ಮಾಡ್ತಾನ, ಅವ ಹೆಂಗ್ ಉಲ್ಟಾ ಹೇಳ್ತಾನ, ಅದ ನಾವು ಹೇಳಕ ಪ್ರಯತ್ನ ಮಾಡ್ತೀವಿ. ಅದಕ್ಕ ನಾವೆಲ್ಲಾರು ದಯವಿಟ್ಟು ಮಕ್ಕಳೇ, ಮುದ್ದ ಮಕ್ಕಳೇ, ಇದ್ರ ಮೇಲೆ ಸ್ವಲ್ಪ ಧ್ಯಾನ ಕೊಡ್ರಿ. ಸ್ವಲ್ಪ ನಮ್ಮ ಜೀವನ ಬದಲಾವಣೆ ಮಾಡಿದ್ರ ಬಹಳ ಒಳ್ಳೇದಾಗ್ತೈತಿ.
ಹೆಸರನ್ನ ಬರೆದು ಕೊಡ್ಬೇಕು. ಪಾಸ್ಬುಕ್ ನಲ್ಲಿ ಹಿಂದಿ ಭಾಷೆಯಲ್ಲಿ ಆ ಹಿಂದಿ ಈ ಆಕಾರವನ್ನು ಗಮನಿಸಿ ಮಗು ಬಂದಿರುವಂತದ್ದು ಗೌರವಿಸಲಾಗ್ತಾ ಇದೆ. ನಾಲ್ಕು ವಿದ್ಯಾರ್ಥಿಗಳಿಗೆ.
ಟೀಚರ್ಗಳು ಎಷ್ಟು ಸೀರಿಯಸ್ ಆಗಿ ತಮ್ಮನ್ನೊಂದು ಪಾಠ ಕಲಿಸ್ತಿದಾರೆ ಅಂತೇಳಿ ಆ ಬರವಣಿಗೆ ಮುಖಾಂತರ ನಾವು ತಿಳ್ಕೊಬೇಕು. ಏನು ಪುಟ್ಟ ವಿದ್ಯಾರ್ಥಿಗಳಿದ್ದೀರಿ, ಇವತ್ತು ನಿಮ್ಗೊಂದು ಮಾತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ನೀವೆಲ್ಲ ಭಾಳ ಇನ್ನೂ ಹೋಗ್ಬೇಕು. ಈಗ ಸಿಕ್ಸ್ ಸ್ಟ್ಯಾಂಡರ್ಡ್ ಇದ್ದೀರಿ. ಈ ವಿಚಾರ ಟೆಂತ್ ಸ್ಟ್ಯಾಂಡರ್ಡ್ ಹುಡುಗರಿಗೆ ಹೇಳಿದ್ರೆ ಸ್ವಲ್ಪ ಭಾಳ ಗಂಭೀರವಾಗಿ ತಗೊಂತಾರೆ. ಅಂದ್ರೂ ನಿಮ್ಗೆ ಹೇಳಕ್ಕೆ ಇಚ್ಛೆ ಪಡ್ತೇನೆ, ನೀವೆಲ್ಲ ಮಕ್ಕಳು ಒಂದು ಏಮ್ ಇಟ್ಕೋಬೇಕು. ಎಷ್ಟು ಮಂದಿ ಇಲ್ಲಿ ವಿದ್ಯಾರ್ಥಿಗಳು ಡಾಕ್ಟರ್ ಆಗ್ಬೇಕಂತ ಹೇಳಿ ಅನ್ಕೊಂಡಿರಿ? ಕೈ ಎತ್ರಿ ಇಲ್ಲಿ ನೋಡಿ, ಎಷ್ಟು ಮಂದಿ ವಿದ್ಯಾರ್ಥಿಗಳ ಒಂದು ಏಮ್ ಇಟ್ಕೊಂಡಿದ್ದಾರೆ ತಾವೆಲ್ಲ ಡಾಕ್ಟರ್ ಆಗ್ಬೇಕಂತ ಹೇಳಿ. ಎಷ್ಟು ಮಂದಿಗಳು I A S ಅಧಿಕಾರಿ, ಕೆ ಎಸ್, ಡಿ ಸಿ ಆಗ್ಬೇಕಂತ ಹೇಳಿ ಅನ್ಕೊಂಡಿರಿ? ಕೈ ಎತ್ರಿ. ಎಷ್ಟು ಮಂದಿ ಪೊಲೀಸ್ ಅಧಿಕಾರಿಗಳಾಗಬೇಕಂತ ಹೇಳಿ ಅನ್ಕೊಂಡಿರಿ? ಕೈ ಎತ್ರಿ ಇಲ್ಲಿ. ಎಷ್ಟು ಮಂದಿ ಟೀಚರ್ ಆಗ್ಬೇಕಂತ ಹೇಳಿ ವಿಚಾರ ಇಟ್ರಿ? ಅದನ್ನು ಕೈ ಎತ್ಬಿಟ್ರಿ. ನೋಡಿ, ಎಂತ ಪುಟ್ಟ ಮಕ್ಕಳು ಒಂದು ಆಸೆ ಇಟ್ಕೊಂಡಿದ್ದಾರೆ. ಅದೇ ಇದೆಲ್ಲ ಸಾಧನೆ ಮಾಡ್ಬೇಕಂದ್ರೆ ನೀವು ಓದ್ಬೇಕು, ಒಂದು ಟೈಮ್ ಟೇಬಲ್ ಮಾಡ್ಕೋಬೇಕು ನಿಮ್ ಲೈಫ್ನಲ್ಲಿ. ಯಾಕಂದ್ರೆ ಒಂದು ಪರ್ಟಿಕ್ಯುಲರ್ ಒಂದು ಟೈಮ್ ಟೇಬಲ್ ನೀವು ಮಾಡ್ಕೊಂಡ್ರೆ ಜೀವನದಲ್ಲಿ ಮುಂದೆ ಬರಕ್ ನಿಮ್ಗೆ ಅವಕಾಶ ಆಗ್ತದೆ. ಇಂಥ ಸಮಯದಲ್ಲಿ ನಾ ಭಾಳ ಟೈಮ್ ತೊಗೊಳಂಗಿಲ್ಲ, ಯಾಕಂದ್ರೆ ನಮ್ಮ ಗುರುಗಳು ನನಗೆ ಒತ್ತಾಯಪೂರ್ವಕ ಮಾತಾಡ್ಸಕಚ್ಚಾರ. ಯಾಕಂದ್ರೆ ಉದ್ಘಾಟನಾ ಸಮಾರಂಭದಲ್ಲಿ ನಾ ಮಾತಾಡಿದ್ದೆ, ಆದ್ರೆ ನಮ್ಮ ಗುರುಗಳು ಯಾವಾಗ್ಲೂ ನಮ್ದವ್ರದ್ದು ಹಲವಾರು ವೇದಿಕೆಗಳಲ್ಲಿ ಅವ್ರಿಗೆ ಮಾತಾಡಕ್ ನಾನು ಭಾಳ, ಅವ್ರ ಮಾತು ಕೇಳಕ್ ನಂಗೆ ಭಾಳ ಇಷ್ಟ ಇರ್ತದೆ. ಯಾಕಂದ್ರೆ ಹೋರಾಟ ಹಾದಿಯಿಂದ ನಾನು ಕೂಡ ಅವರ ನೇತೃತ್ವದಲ್ಲಿ ಬಂದಂತ ಒಂದು ಯುವಕ. ಆ, ಎಲ್ಲರನ್ನ ಹೆಚ್ಚಿನ ಸಮಯ ತೊಗೊಳಂಗಿಲ್ಲ, ಎರಡು ಮಾತು ಕರೆದು ಮಾತಾಡಕ್ಕೆ ಅವಕಾಶ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳ್ತೇನೆ.
ಪೂಜ್ಯ ಮೌಲಾನವ್ರು ಬಹಳ ಚೆನ್ನಾಗಿ ಮಾತಾಡಿದ್ರು, ಬಹಳ ಅದ್ಭುತವಾಗಿ ಮಾತನಾಡಿದ್ರು. ಅವ್ರ ವಾಣಿ ಹೇಗಿತ್ತಂದ್ರ ಅವ್ರ ವಾಣಿ ಹೇಗಿತ್ತಂದ್ರ ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವ ರೀತಿ ಸಮಾಜವನ್ನ ಎಚ್ಚರಿಕೆಗೊಳಿಸ್ತಾ ಇದ್ರು, ಆ ರೀತಿ ಶಿಕ್ಷಣ ಬಗ್ಗೆ ಒತ್ತು ಕೊಟ್ಟಿದ್ರು, ಹಾಗಿತ್ತು ಅವ್ರ ಮಾತುಗಳು. ಅವ್ರು ಹೇಳುವಾಗ ಒಂದು ಮಾತು ಹೇಳಿದ್ರು, ಶೇರ್ ಅಂದ್ರೆ ಹುಲಿ. ಈ ಶಿಕ್ಷಣ ಪಡೆದ್ರೆ ಹುಲಿ ಅಂತ ಆಗ್ತಾರೆ ಅಂತಕ್ಕಂಥ ಮಾತು. ಅದನ್ನ ನಾವೆಲ್ಲ ಹೋರಾಟದ ಬದುಕಿನಲ್ಲಿ ಹೇಳ್ತಾ ಇರ್ತೀವಿ. ಶಿಕ್ಷಣ ಎಂಬುದು ಹುಲಿ ಹಾಲಿದ್ದಂತೆ, ಶಿಕ್ಷಣ ಎಂಬುದು ಹುಲಿ ಹಾಲಿದ್ದಂತೆ, ಅದನ್ನ ಕುಡಿದವನು ಗರ್ಜಿಸಲೇಬೇಕಂತಕ್ಕಂಥ ಮಾತನ್ನ ನಾವು ಪ್ರತಿ ವೇದಿಕೆಯಲ್ಲಿ ನಾವೆಲ್ಲ ಹೇಳ್ತಾ ಇದ್ವಿ. ಅದನ್ನ ನಮ್ಮ ಪೂಜ್ಯ ಮೌಲಾನವರು ಹೇಳಿದ್ರು ಅಂತಕ್ಕಂಥದ್ದನ್ನ ಹೇಳ್ತಾ, ಹೌದು ಸತ್ಯ ಅದು. ನೋಡಿ, ಶಿಕ್ಷಣಕ್ಕಿರುವಂತ ಬೆಲೆ, ಗೌರವ ಈ ಜಗತ್ತಿನಲ್ಲಿ ಯಾವುದಕ್ಕೂ ಇಲ್ಲ. ಕಟ್ಟ ಕಡೆ ಗುಡಿಸಲಿನಲ್ಲಿ ಹುಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಸ್ಪೃಶ್ಯತೆ, ಅವಮಾನ, ಏನೆಲ್ಲ ಕಷ್ಟ ಅನುಭವಿಸಿದ್ರು, ಬಹಳಷ್ಟು ಕಷ್ಟ ಅನುಭವಿಸಿದ್ರು. ಅಂಬೇಡ್ಕರ್ ಅವರು ಶಿಕ್ಷಣ ಪಡೆದೇ ಇದ್ದಿದ್ರೆ, ಇವತ್ತು ಈ ದೇಶದ ಸಂವಿಧಾನವನ್ನು ಬರೆಯದೇ ಇದ್ದಿದ್ರೆ, ನೀವು ಯಾರು ಇವತ್ತಿರ್ತಕ್ಕಂಥ ಬಡ ಮಕ್ಕಳು, ಹಿಂದುಳಿದ ಮಕ್ಕಳು ನಾವು ಈ ರೀತಿ ಶಿಕ್ಷಣವನ್ನ ಪಡೀಲಿಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಒಂದು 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 ಹಾಡು ಬರ್ತದ, ಹೋರಾಟದ ಹಾಡಿನಲ್ಲಿ ಬರ್ತದ. ಏನಂದ್ರ, ಬಾಬಾ ಅಂಬೇಡ್ಕರ ಭಾರತದ ಭಾಸ್ಕರ, ಬಾಬಾ ಅಂಬೇಡ್ಕರ ಭಾರತದ ಭಾಸ್ಕರ, ನೀನೇ ಇರದಿದ್ರೆ ನಾವು ಏನಾಗುತ್ತಿದ್ದೆವೋ, ನೀನೇ ಬರೆದಿದ್ರೆ ನಾವು ಹೆಂಗ ಬದುಕುತ್ತಿದ್ದೆವೋ, ನಿನ್ನ ತಂದೆ ರಾಮ್ಜಿ, ನಿನ್ನ ಭೀಮಾಬಾಯಿ ಗರ್ಭದಲ್ಲಿ ನೀನು ಜನಿಸದಿದ್ರೆ, ನೋಡಿ ಹೆಂಗ್ ಪ್ರಶ್ನೆ ಆಗ್ತದೆ, ಭೀಮಾಬಾಯಿ ಗರ್ಭದಲ್ಲಿ ನೀನು ಜನಿಸದಿದ್ರೆ, ನಿನ್ನ ತಂದೆ ರಾಮ್ಜಿ ನಿನ್ನ ಶಾಲೆಗೆ ಹಾಕದಿದ್ರೆ, ಶಾಲೆ ಹೊರದಬ್ಬಿತೆಂದು ಸೋತು ಸುಮ್ಮನಿದ್ರೆ, ಶಾಲೆ ಹೊರ ಹಾಕಿತೆಂದು ಸೋತು ಸುಮ್ಮನಿದ್ರೆ, ಭಾರತದ ರಾಜ್ಯಾಂಗ, ಭಾರತದ ಸಂವಿಧಾನ ನೀನು ಬರೆಯದಿದ್ರೆ, ಬಾಬಾ ಅಂಬೇಡ್ಕರ ಭಾರತದ ಭಾಸ್ಕರ, ನೀವೇ ಇರದಿದ್ರೆ ನಾವೆಂಗ ಬದುಕುತ್ತಿದ್ವೋ, ನೀವೇ ಬರದಿದ್ರೆ ನಾವೇನಾಗುತ್ತಿದ್ದೆವೋ. ಇವೆಲ್ಲ ಹೋರಾಟದ ಹಾಡುಗಳು ಬರ್ತಾವ. ನಾನು ಯಾಕೆ ಹೇಳಿದಂದ್ರೆ, ಮೌಲಾನವ್ರನ್ನ ಸ್ವಲ್ಪ ಜಾಗೃತ ಮಾಡಿದ್ರು, ನೆನಪಿಸಿದ್ರು. ಆ ಹುಲಿಯ ಅಂತ ಆಗ್ತಾರೆ ಅಂತಕ್ಕಂಥ ಮಾತು ಹೇಳಿದ್ರಲ್ಲ, ಆ ರೀತಿ ಇವೆಲ್ಲ ನಮ್ಮಲ್ಲ ನಮ್ಮ ಇಪ್ಪತ್ತ್ ಮೂವತ್ತು ವರ್ಷದ ಬದುಕಿನಲ್ಲಿ ನಾವೆಲ್ಲ ಹೇಳ್ಕೊಂತ ಬಂದಿರತಕ್ಕಂಥದ್ದನ್ನ ಹೋರಾಟದ ಹಾಡುಗಳ ಮೂಲಕ ಸಮಾಜವನ್ನು ಎಚ್ಚರಗೊಳಿಸಿರ್ತಕ್ಕಂಥದ್ದನ್ನ ನೆನಪಿಸ್ತಾ, ಈ ಶಾಲೆ ನನ್ನ ಕರ್ಮಭೂಮಿ, ಪೂಜಾ ಮೌಲಾನಾದಿಯಾಗಿ ಅಧ್ಯಕ್ಷರಾದಿಯಾಗಿ ಇರ್ತಕ್ಕಂಥ ನನ್ನ ಸ್ನೇಹಿತರಲ್ಲದಿರಿ ನೆನಪಿಸ್ತೀನಿ. ನಮ್ಮೆಲ್ಲ ಹೊಸದಾಗಿ ಬಂದಂತ ಟೀಚರ್ಸ್ ಕೂಡ ಅದ. ಎರಡ್ ಸಾವಿರದ ಏಳರಿಂದ ಈ ಶಾಲೆಯನ್ನ ಸರ್ವಿಸ್ ಮಾಡಿದ್ದೀನಿ. ಸುಮಾರು ಹದಿನೆಂಟು ವರ್ಷ ಈ ಶಾಲೆಯನ್ನು ಸೇವೆ ಮಾಡಿದ್ದೀನಿ. ಇಲ್ಲಿರ್ತಕ್ಕಂಥ ಬೌದ್ಧಿಕ ಬದಲಾವಣೆ ಮಾಡ್ಲಿಕ್ಕೆ ನನ್ನ ಸ್ಟಾಫ್, ಈ ಭಾಗದ ಎಸ್ ಡಿ ಎಂ ಸಿ ಎಲ್ಲರೂ ಕಟ್ಟಿಕೊಂಡು, ನಮ್ಮ ನಾಯಕರು ಕಟ್ಟಿಕೊಂಡು ಇವೆಲ್ಲ ನಾನು ಮಾಡಿರ್ತಕ್ಕಂಥದ್ದು. ಇಲ್ಲಿ ಬಂದು ಕುಂತಿನಲ್ಲ ನಮಾಜಿ ನನಗೆ ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಶಾಲೆಯನ್ನ ನೆನಪಿಸ್ತಾನೆ ಅಂತಕ್ಕಂಥದ್ದು. ಯಾಕಂದ್ರೆ ಬಹಳಷ್ಟು ನಾನು ಕೆಲಸ ಮಾಡಿದ್ದೆ. ನನಗೆ ಈ ಶಾಲೆಯಲ್ಲಿ ಆ ರೀತಿ ಕೆಲಸ ಮಾಡಿದ್ಕ ನನ್ನ ಜೊತೆಗೆ ಉಂಡಿ ಮಟ್ರಿಗೆಲ್ಲ ಗೊತ್ತು, ನನ್ನ ಜೊತೆಗೆ ಅವರು ಕೂಡ ಹೆಜ್ಜೆ ಹಾಕಿದ್ರು. ಈ ಶಿಕ್ಷಣ ಪ್ರಗತಿಗೆ ನಾವು ಬಹಳಷ್ಟು ಕೆಲಸ ಮಾಡಿದೀವಿ.
ಈ ಶಾಲೆಯಲ್ಲಿ ನನಗೆ ರಾಜ್ಯ ಪ್ರಶಸ್ತಿ ಆಯ್ತು. ಘನ ಸರ್ಕಾರ, ನಮ್ಮ ಕರ್ನಾಟಕ ಸರ್ಕಾರ ನಮ್ಮೆಲ್ಲ ನನ್ನ ಗುರುತಿಸ್ತು. ಹಾಗೇನೆ ರಾಷ್ಟ್ರ ಪ್ರಶಸ್ತಿ ಕೂಡ ನನಗಾತಂತಕ್ಕಂಥದ್ದನ್ನ ನೆನೆಸ್ಕೊಂಡ್ರೆ ನನಗೆ ಬಹಳ ಖುಷಿ ಅನಿಸ್ತದ, ರೋಮಾಂಚನ ಅನಿಸ್ತದ. ಆ ಕ್ಷಣಗಳ ಮಕ್ಕಳೇ, ಆ ಕ್ಷಣಗಳು ನಾನು ರಾಷ್ಟ್ರಪತಿ ಕಡೆ ಹೋಗಿ ಸನ್ಮಾನ್ಯ ಪ್ರಣಬ್ ಮುಖರ್ಜಿ ಕಡೆ ಹೋಗಿ ನಾನು ಪ್ರಶಸ್ತಿ ತಗೊಂಡಾದ್ರೆ, ಸನ್ಮಾನ್ಯ ಅವತ್ತಿನ ಕಾಲದಲ್ಲಿ ಪ್ರಧಾನಮಂತ್ರಿ ಡಾಕ್ಟರ್ ಮನಮೋಹನ್ ಸಿಂಗ್ ಮನೆಯಲ್ಲಿ ನಮಗೂ ಉಪಹಾರ ಆತ ಅನ್ನೋದಾದ್ರೆ ಅದಕ್ಕೆ ಯಾರು ಕಾರಣರು? ಹೇಗೆ ಬಂತು? ನಿಮ್ಮಿಂದ ಬಂತು. ನೀವು ಮಕ್ಕಳಿದ್ರಂತ ಕೂಡ ನಾವಿಲ್ಲಿ ಬಂದ್ವಿ. ಆ ಮಕ್ಕಳಿಗೆ ನಾವೇನೋ ಒಂದಿಷ್ಟು ಕೆಲಸ ಮಾಡಿದ್ವಿ, ಆದ ಪ್ರತಿಫಲವೇ ಅಂತ ಪ್ರಶಸ್ತಿ ನಾವು ತಗೊಂಡಿವಿ ಅಂತಕ್ಕಂಥ ಹೇಳಿಕ್ ಬಹಳ ಖುಷಿ ಅನಿಸ್ತದೆ. ಒಬ್ಬ ಶಿಕ್ಷಕ ಹೇಗಿರ್ಬೇಕು, ಒಬ್ಬ ತಂದೆ ತಾಯಿ ಹೇಗಿರ್ಬೇಕಂತ ಬಹಳ ಸೂಕ್ಷ್ಮವಾಗಿ ಹೇಳಿದ್ರು. ನೀವು ಅಪ್ಪ ಅಮ್ಮಗಳಿಗೆ ಗೌರವ ಕೊಡ್ಬೇಕಂತಕ್ಕಂಥ ಮಾತು ಹೇಳಿದ್ರು. ಬಹಳ ಅದ್ಭುತ ಮಾತ್ರಿ. ನೋಡಿ, ತಂದೆ ಇಲ್ಲ ಅನ್ನೋದಾದ್ರೆ ನನಗೆ ಹೇಳದ್ನಲ್ಲ, ಹಾಡಿನೆಲ್ಲ ಬರ್ತದ, ನಾನು ಹಾಡಾಡ್ದೆ ನೋಡಿ. ಮಕ್ಕಳೇ, ನೀವು ನೆನಪಿಟ್ಕೋರಿ, ಯಾವ ಶಿಕ್ಷಕರು ಕೂಡ ನೀವು ತಪ್ಪು ಮಾಡಿದಾಗ ನಿಮ್ಮನ್ನ ತಿದ್ದಲಿಕ್ಕೆ ಪ್ರಯತ್ನ ಪಡ್ತಾರೆ ಹೊರತು ನಿಮ್ಮನ್ನ ಶಿಕ್ಷಿಸಲಿಕ್ಕೆ ಅಲ್ಲ. ಒಂದು ವೇಳೆ ಅವ್ರು ಏನಾದ್ರೂ ಅಂದ್ರೂ ಸಹಿತವಾಗಿ ಅದು ನಿಮ್ಮ ಭವಿಷ್ಯಕ್ಕೋಸ್ಕರ ಅಂತಕ್ಕಂಥದ್ದನ್ನ ನೀವೆಲ್ಲ ನೆನಪಿಟ್ಕೋಬೇಕು. ಒಂದು ಒಂದು ಕತೆ ನೆನಪಾಗ್ತದ. ಏನಾಗ್ತದ, ಒಬ್ಬ ಹುಡುಗ ಬಹಳ ಉಡಾಳ ಇರ್ತಾನ್ರಿ, ಬಹಳ ಉಡಾಳ, ಬರೇ ಕೀಟ್ಲೆ ಮಾಡೋದು, ಗಲಾಟೆ ಮಾಡೋದು, ಏನೆಲ್ಲ ಮಾಡೋದು, ಹಿಂಗೆಲ್ಲ ಮಾಡ್ತಿರ್ತಾನೆ. ಶಾಲೆಯಲ್ಲಿ ಅವ ಒಂದು ವಾಚ್ ಕಳುವು ಮಾಡ್ತಾನೆ. ರೆಸ್ಟಿಗೆ ಬಿಟ್ಟಾಗ, ವಿಶ್ರಾಂತಿ ಬಿಟ್ಟಾಗ ಆ ವಿದ್ಯಾರ್ಥಿ ಆಟಕ್ಕೆ ಹೋಗುವಂತ ಸಂದರ್ಭದಲ್ಲಿ ತನ್ನ ವಾಚನ್ನ ಅವ ತೆಗೆದು ಬ್ಯಾಗ್ನಾಗಿಟ್ಟು ಹೋಗಿರ್ತಾನೆ. ಅದನ್ನ ಮತ್ತೊಬ್ಬ ವಿದ್ಯಾರ್ಥಿ ನೋಡ್ತಾನೆ. ನೋಡಿ ಅವ ಏನ್ ಮಾಡ್ತಾನೆ ಗೊತ್ತಾನ, ಯಾರು ಇಲ್ದಾಗ ಆ ಕ್ಲಾಸಿನಾಗ ಹೋಗಿ ಆ ವಾಚ್ ಕತ್ಕೊಂಡ್ಬಿಡ್ತಾನೆ. ರೆಸ್ಟ್ಗೆ ಹೋಗಿ ಬಂದ್ಮೇಲೆ ಅವ ಚೆಕ್ ಮಾಡ್ತಾನೆ, ತನ್ನ ಬ್ಯಾಗ್ನಲ್ಲಿ ವಾಚೇ ಇಲ್ಲ. ಕೆಳಗೆ ನೋಡ್ತಾನೆ, ಡೆಸ್ಕಿನ ಕೆಳಗೆ ನೋಡ್ತಾನೆ, ಎಲ್ಲ ಹುಡುಕಾಡ್ತಾನೆ, ವಾಚೇ ಸಿಗುದಿಲ್ಲ. ನಾನು ಇಲ್ಲೇ ಇಟ್ಟಿನಿ, ನಾನು ಇಲ್ಲೇ ಇಟ್ಟಿನಿ ಅಂತ ಆ ಹುಡುಗ ಟೀಚರ್ಸ್ ಕಂಪ್ಲೇಂಟ್ ಮಾಡ್ತಾನೆ. ಟೀಚರ್ಸ್ ಅವಾಗ ಏನ್ ಮಾಡ್ತಾರೆ, ಎಲ್ಲ ಹುಡುಗರು ಕೇಳ್ತಾರೆ, ಎಬ್ಸಿ ಬಿಸಿ, ಏ ನನ್ನ ಕಡೆ ಇಲ್ಲ, ನನ್ನ ಕಡೆ ಇಲ್ಲ, ನನ್ನ ಕಡೆ ಇಲ್ಲ ಅಂತ. ಅವನ ಕಡೆ ಐತಿ, ಅವ ಹೇಳಾಕ್ತಾ ಇರಲ್ಲ, ಸುಳ್ಳು ಹೇಳ್ತಾನ ಅವ, ಏ ನಾ ತಗೊಂಡಿಲ್ಲ, ನಾ ತಗೊಂಡಿಲ್ಲ ಅಂತ. ಹಾಗಾದ್ರೆ ಅವ್ರು ಒಂದು ನೋಡಪ್ಪ, ನೀವು ಯಾರು ತಗೊಂಡಿಲ್ಲ, ನೀವ್ ಯಾರು ಕಳ್ಳರಲ್ಲ, ನೀವು ಯಾರು ಕಳ್ಳರಲ್ಲ, ಒಂದು ಪ್ರಯೋಗ ಮಾಡೋಣ. ಏನಪ್ಪ, ನಿಮ್ಮೆಲ್ಲರ ಕಣ್ಣಿಗೆ ಬಟ್ಟೆ ಕಟ್ತೀನಿ, ನಾನು ಕಟ್ಕೊಂತೀನಿ, ಒಬ್ಬೊಬ್ರು ಚೆಕ್ ಮಾಡ್ಕೊಂತ ಬರ್ತೀನಿ ಅಂತ. ಎಲ್ಲ ಹುಡುಗರು ಏನ್ರಿ ನಾವು ಮಾಡೋಲ್ಲ, ನಮ್ಗಾಕ್ರೆ ಕಟ್ತೀರಿ? ಹಂಗಲ್ಲ, ನೀವು ಮಾಡಿರಂತ ನಾನೇ ಅಂದೆ. ಇಲ್ಲ, ಎಲ್ಲರೂ ಕಟ್ರಿ ಅಂತ ಎಲ್ಲರಿಗೂ ಕರಿ ಬಟ್ಟೆ ಕಟ್ತಾರ, ಕಣ್ಣೆ ಕಟ್ತಾರ, ಒಬ್ಬೊಬ್ಬರ ಹುಡುಗರನ್ನ ಕರಿತಾರ, ಸರು ಕೂಡ ಕಟ್ಕೊಂಡಿರ್ತಾರೆ. ಕಿಸೆ ಚೆಕ್ ಮಾಡ್ತಾರ, ಒಬ್ಬ ಪಾಸ್ ಇಲ್ಲ, ಎರಡನೇದವನ ಕಡೆನಿಲ್ಲ, ಮೂರನೇದವನ ಕಡೆ ಇಲ್ಲ, ಹತ್ತನೇದವನ ಕಡೆ ಇಲ್ಲ, ಹನ್ನೊಂದನ ಕಡೆ ಇಲ್ಲ, ಒಬ್ಬನ ಕಡೆ ಇತ್ತು. ಅವನಿಗೆ ಏನೂ ಅನ್ಲಿಲ್ಲ ಅಂತ ತಗೊಂಡ್ರು. ಮತ್ತೆ ಉಳಿದಂತೆ ಅಲ್ಲಿ ಸ್ಟಾಪ್ ಮಾಡಲಿಲ್ಲ ಅವರು. ಹದಿಮೂರನೇ ಸಿಕ್ತಂತ ಸ್ಟಾಪ್ ಮಾಡಲಿಲ್ಲ, ಮುಂದೆ ಅಷ್ಟ್ರಿಗೂ ಚೆಕ್ ಮಾಡಿದ್ರು.
ಹುಟ್ಟರು ಚೆಕ್ ಮಾಡಿದ್ರು, ಎಲ್ಲರನ್ನೂ ಕಳಿಸಿದ್ರು, ಕೂತ್ಕೊಡ್ರಪ್ಪ ಅಂತ ಹೇಳಿದ್ರು. ಅವಾಗ ಅವ್ರ ವಾಚನ್ನ ನೋಡಪ್ಪ, ವಾಚ್ ಸಿಕ್ತು ಅಂತ ಹೇಳ್ತಾರೆ. ಯಾರು ಕಳುವು ಮಾಡಿದ್ರು ಯಾರಿಗೂ ಗೊತ್ತಾಗ್ಲಿಲ್ಲ. ಹುಡುಗರು ಶಾಲೆ ಬಿಟ್ಟು ಹೋಗುವಾಗ ಅವ್ರೊಬ್ರೊಬ್ರು ಮಾತಾಡ್ಕೊಂಡ್ರಂತೆ, ಲೇ ಯಾರು ಅದು ಕಳುವು ಮಾಡಿದ್ದು, ಯಾರು ಕಳುವು ಮಾಡಿದ್ಲೆ, ಯಾರಿಗ್ಯಾರು ದಿನ ಬರ್ತಾ ಇಲ್ಲ. ಅವಾಗ ಕ್ಲಾಸ್ ರೂಮಲ್ಲಿರ್ತಕ್ಕಂಥ ಆ ಹುಡುಗೇನು ಕದ್ದಿದ್ನಲ್ಲ, ಅವನು ಬಹಳ ನೋವು ಅನಿಸ್ತು. ನನ್ನನ್ನ ಗುರುತು ಮಾಡ್ಕೊಳ್ಳಿಲ್ಲಲ್ಲ ಸರ್, ನಾ ತಗೊಂಡಿನಿ, ನನ್ನೊಬ್ಬನ ಸಂಬಂಧ ಇಡೀ ಕ್ಲಾಸಿನ ಎಲ್ಲ ವಿದ್ಯಾರ್ಥಿಗಳಿಗೂ ಕಣ್ಣಿಗೆ ಬಟ್ಟೆ ಕಟ್ಟಿ ಎಲ್ಲರಿಗೂ ಚೆಕ್ ಮಾಡಿಸಿದ್ರು. ನಾನೇ ಕಳುವು ಮಾಡಿ ಅಂತಕ್ಕಂಥದ್ದು ಯಾರಿಗೂ ಹೇಳನೂ ಇಲ್ಲ ಅಲ್ಲಿ ಹುಡುಗನಿಗೆ. ಇನ್ನು ಮೇಲೆ ನನ್ನ ಜೀವನದಲ್ಲಿ ಇಂಥದ್ದು ಮಾಡಬಾರ್ದು, ನಾನು ಒಟ್ಟ ಮಾಡಬಾರ್ದು, ಕಳುವನ್ನ ಅಂತಕ್ಕಂಥದ್ದು ನನ್ನ ಕಡೆ ಬರಬಾರ್ದು ಅಂತ ತಿಳ್ಕೊಂಡು ಅದನ್ನ ಬಿಟ್ಟು ಅವ ಒಳ್ಳೆ ಒಳ್ಳೆ ವಿದ್ಯಾರ್ಥಿಯಾಗಿ ಮುಂದೊಬ್ಬ ದೊಡ್ಡ ಆಫೀಸರ್ ಆಗ್ತಾನ ಅವನು, ಒಬ್ಬ ಜಿಲ್ಲಾಧಿಕಾರಿ ಆಗ್ತಾನ ಅವನು. ಜಿಲ್ಲಾಧಿಕಾರಿ ಆಗಿದ್ದ ಸಂದರ್ಭದಲ್ಲಿ ಒಂದು ಸಂದರ್ಭದಲ್ಲಿ ರಿಟೈರ್ಡ್ ಆಗಿರ್ತಕ್ಕಂಥ ಟೀಚರು ಯಾವುದೋ ಒಂದು ಕಾರ್ಯ ನಿಮಿತ್ತ ಅಲ್ಲಿ ಹೋಗ್ತಾನೆ. ಆ ಟೀಚರ್ ಗೊತ್ತಿಲ್ಲ ನನ್ನ ಶಿಷ್ಯ ನನ್ನ ಶಿಷ್ಯ ಇವತ್ತು ಡಿ ಸಿ ಆಗ್ಯಾನ ಅಂತೇಳಿ. ಒಳಗಡೆ ಕ್ಯೂ ಹಚ್ಕೊಂಡು ಕುಂತಿರ್ತಾನೆ, ಚೀಟಿ ಕಳಿಸಿರ್ತಾರೆ. ಅವ್ರ ಹೆಸರು ಬಂದ ತಕ್ಷಣ ಡಿ ಸಿನೇ ಎದ್ದು ಬರ್ತಾನೆ ಹೊರಗಡೆ. ಡಿ ಸಿ ಸರ್ಗೆ ಆಶ್ಚರ್ಯ ಆಗ್ಬಿಡ್ತದ, ಏನಪ್ಪ ದೊಡ್ಡ ಸಾಹೇಬ್ ಎದ್ದು ಬಂದ ನಡಗ್ತಿರ್ತಾನೆ, ಪಾಪ ವಯಸ್ಸಾಗಿರ್ತವೆ, ನಡಗ್ತಿರ್ತಾನೆ, ಕೋಲ್ ಹಿಡ್ಕೊಂಡು ಹೋಗಿರ್ತಾನೆ. ಬರ್ರಿ ಸಾರ್ ಬರ್ರಿ ಸರ್ ಅಂತ, ಇವ್ಯಾಕೆ ಹಿಂಗಂತಾನೆ ಹುಡುಗ ಈ ಸಾಹೇಬ ನನ್ನ ಅಂತೇಳಿ ಭಾಳ ಭಯನ ಅನಿಸ್ತದ. ಕರ್ಕೊಂಡೋಗಿ ಒಳಗಡೆ ಕುಂದ್ರಿಸ್ತಾನೆ. ಕುಂದ್ರಿಸಿ ಆ ನಮಸ್ಕಾರ ಮಾಡ್ಬಿಡ್ತಾನೆ ಕಾಲಿಗೆ. ಒಬ್ಬ ಡಿ ಸಿ, ಒಬ್ಬ ಜಿಲ್ಲಾಧಿಕಾರಿ, ಡೆಪ್ಯೂಟಿ ಕಮಿಷನರ್, ಆ ಯಜಮಾನನಿಗೆ, ವಯಸ್ಸಾದಂಥ ಟೀಚರ್ಗೆ, ಆ ಶಿಕ್ಷಕನಿಗೆ ಕಾಲು ಬೀಳ್ತಾನ. ಶಿಕ್ಷಕ ಆಶ್ಚರ್ಯ ಅನಿಸ್ತದ. ಅವಾಗ ಹೇಳ್ತಾನ, ಸರ್ ನಾನು ಸರ್ ನಾನು ಕಲಿಯುವಾಗ ಆರನೇ ಕಲಿಯುವಾಗ ನಾನು ತಪ್ಪು ಮಾಡಿದ್ದೆ, ಆ ತಪ್ಪನ್ನು ಯಾರಿಗೂ ತೋರಿಸ್ಕೊಳ್ಳಾರ್ದಂಗ ನನ್ನ ತಪ್ಪನ್ನು ನೀವು ತಿದ್ದಿದ್ರಿ ಸರ್, ನನ್ನ ಜೀವನಕ್ಕೆ ದೊಡ್ಡ ಪಾಠ ಆಯಿತು. ಅವತ್ತು ನಾನು ತಿದ್ದುಕೊಂಡವನು ಇವತ್ತು ಡಿ ಸಿ ಹುದ್ದೆಯವ್ರಿಗೆ ನಾ ಬಂದೆ ಸರ, ಅದು ನಿಮ್ಮ ಕೊಡುಗೆ, ನಿಮ್ಮ ಆಶೀರ್ವಾದ ಅಂತಕ್ಕಂಥ ಮಾತನ್ನ ಹೇಳ್ತಾರಲ್ಲ ಹೇಳ್ತಾರಲ್ಲ ಎಷ್ಟು ಖುಷಿ ಅನಿಸ್ತದ. ಅವಾಗ ನಿಮ್ಮ ಮುಂದೆ ಹೇಳ್ತೀನಿ ಮುದ್ದು ವಿದ್ಯಾರ್ಥಿಗಳೇ, ಅವಾಗ ಆ ರಿಟೈರ್ಡ್ ಟೀಚರ್, ವಯಸ್ಸಾದ ಟೀಚರ್ಸ್ಗೆ ಪಾಪ ಅವ ಹೇಳ್ತಾನ, ಹೌದಾ ಹಾಗಾರ ನೀನಾ ವಾಚ್ ಕದ್ದಿದ್ದೆ ಅಂತಕೊಂಡು ನನಗೂ ಗೊತ್ತಿಲ್ಲಲ್ಲ ಅಂತ ಹೇಳ್ತಾನ. ನೋಡ್ರಿ ಎಂತ ಅದ್ಭುತ ಅಲ್ರಿ, ನೀನೇ ಕಳಕ ನಾನು ಬಟ್ಟೆ ಬಟ್ಟೆ ಕಟ್ಕೊಂಡಿದ್ದೆ, ನೀನೇ ಕದ್ದೆ ಅಂತ ನನಗೇನು ಗೊತ್ತಪ್ಪ ಅಂತ ಹೇಳ್ತಾನ. ಅಂದ್ರೆ ಇದು ನಿಜವಾದ ಟೀಚರ್ ನಿಮ್ಮ ಬಗ್ಗೆ ಇಟ್ಟಿರ್ತಕ್ಕಂಥ ಪ್ರೀತಿ, ಕನಸು, ಭವಿಷ್ಯ ಇದು.
ಅಂತ ಟೀಚರ್ಸ್ ನಮ್ಮಲ್ಲಿ ಅದಾರ. ನೀವು ಮಕ್ಕಳಾದವರು ಇದು ಇವೆಲ್ಲ ನಿಮ್ಗ ಇವೆಲ್ಲ ನೀವು ನೆನ್ಪಿಟ್ಕೋಬೇಕು. ನಿಮ್ಮ ಜೀವನದಲ್ಲಿ ಒಬ್ಬ ದೊಡ್ಡ ವ್ಯಕ್ತಿ ಆಗ್ಬೇಕು, ಆದರ್ಶ ವ್ಯಕ್ತಿ ಆಗ್ಬೇಕು, ಸತ್ ಪ್ರಜಾ ಆಗ್ಬೇಕು ಅನ್ನೋದಾದ್ರೆ ಇವು ಇವು ಮೌಲ್ಯಗಳು, ನೈತಿಕ ಮೌಲ್ಯಗಳು, ಇವನ್ನೆಲ್ಲ ಬೆಳೆಸ್ಕೋಬೇಕು. ಪರೋಕ್ಷವಾಗಿ ನಿಮ್ಮ ಬರವಣಿಗೆಗೂ ಸಹಿತವಾಗಿ ನಿಮ್ಮ ಶಿಕ್ಷಣ ಕೂಡ ಪೂರಕವಾಗಿ ಆಗುವಂತ ಇಂಥ ಒಂದು ರೈಟಿಂಗ್ಸ್ ಕೂಡ ಈ ಸಂಸ್ಥೆಯವ್ರು ಇಟ್ಟಿದ್ದಾರೆ ಅನ್ನೋದಾದ್ರೆ, ನಾನು ಉಣ್ಣಿಮಠವ್ರು ಮಾತಾಡಿದವಾಗ್ಲೇ ಇಲ್ಲ, ಉಣ್ಣಿಮಠ ಬೆಳಗಿನ ಕಾರ್ಯಕ್ರಮ ಇತ್ತಂತೆ, ನಾವು ಬೇರೆ ಬೇರೆ ಕೆಲಸ ಇದ್ವಿ, ಸಾಯಂಕಾಲ ಹೋಗೋಂಥದ್ದು ಅಂತ ಹೇಳಿದೆ. ಯೋಗ ಯೋಗ ಅನ್ನುವಂಗ ನಾನು ಕೂಡ ಇಲ್ಲಿ ಬಂದಿದ್ದೀನಿ. ನನಗಂತೂ ಬಹಳ ಖುಷಿ ಅನ್ಸುತ್ತೆ.
ಯಾಕಂದ್ರೆ ಒಂದು ಇಲಾಖೆ ಮಾಡುವಂಥ ಕೆಲಸವನ್ನು ಅವ್ರು ಮಾಡಿದ್ರು. ಇನ್ನು ಏನೇನೋ ಮಾಡ್ಬೋದಾಗಿತ್ತು ಅವ್ರು ಇನ್ನೂ ಕೂಡ, ಆದ್ರೆ ನಿಮ್ಮನ್ನೇ ಯಾಕೆ ಗುರಿ ಇಟ್ಕೊಂಡು ಮಾಡಿದ್ರು ಅಂತಂದರೆ ಭವಿಷ್ಯತ್ತಿನ ನಾಯಕರು ನೀವೆಲ್ಲ. ಇವತ್ತು ನೋಡಿ ಬರವಣಿಗೆ ಅನ್ನೋದು ಏನಾಗ್ಬಿಟ್ಟೈತಪ್ಪ ಅಂತಂದರೆ ಭಾಳ ಕಡಿಮೆ ಆಗಿದೆ. ಇತ್ತಿತ್ತಲಾಗಂತೂ ಭಾಳ ಭಾಳ ಕಡಿಮೆ. ಅವು ಅಕ್ಷರ ಹೆಂಗಪ್ಪ ಅಂದ್ರೆ ಹೆಂಗೆಂಗೋ ಆಗ್ತಿದ್ವು. ಈಗ ಸರ್ ತೋರಿಸಿದ್ರು ನಮಗೆ, ಸರ್ ಹಿಂಗೆಲ್ಲ ಬರ್ದಾರ ನೋಡಂತ ನೋಡಿದಾಗ ಭಾಳ ಸರ್ ನಾವು ನೋಡ್ತಾ ಇದ್ವಿ. ಬಹುಶಃ ನಮ್ಮವ್ರು ಹಂಗೆ ಹಾಕೊಂಡು ಇಲ್ರಿ ಸರ್ ಅಂತಂದ್ವಿ ನಾವು. ಅಷ್ಟು ಚೆನ್ನಾಗಿ ಬರ್ದಿದ್ದೀರಿ, ಒಂದು ಉತ್ತಮವಾದ ಕಾರ್ಯವನ್ನು ಮಾಡಿದ್ದೀರಿ. ಬಹುಶಃ ನಾ ಭಾಳ ಮಾತಾಡೋಂಗಿಲ್ಲ, ಅವ್ರಿಗೆ ಧನ್ಯವಾದ ಹೇಳ್ತೇನೆ ಅಷ್ಟೇ. ಜೊತೆಗೆ ಪ್ರತಿ ವರ್ಷವೂ ಕೂಡ ಈ ಎಮ್ ಜಿ ಚಾರಿಟಿ ಚಾರಿಟೇಬಲ್ ಟ್ರಸ್ಟ್ನವರು ನಮ್ಮ ಇಲಾಖೆ ಸಹಾಯ ಮಾಡ್ತಾ ಬಂದಿದ್ದಾರೆ. ಲಾಸ್ಟ್ ಇಯರ್ ನೋಡಿ ಸರ್, ಯಾರು ಸರ್ ಲಾಸ್ಟ್ ಇಯರ್ ನೋಟ್ಬುಕ್ ಅದು ಭಾಳ ಸುಮಾರು ಲಕ್ಷಗಟ್ಟಲೆ, ಯಾಕಂದ್ರೆ ನಾವು ಒಬ್ಬ ಇಲಾಖೆ ಅಧಿಕಾರಿಯಾಗಿ ನಮಗೆ ಮಾಹಿತಿ ಅದ ಸರ್, ಅದ್ರೊಳಗೆ ಸಕ್ರಿಯವಾಗಿ ಪಾಲ್ಗೊಂಡಿದ್ರು ಕೂಡ ನಮ್ಮ ಇಲಾಖೆಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಬಹುಶಃ ಇಂಥ ಒಂದು ಕಾರ್ಯಕ್ರಮಗಳು ಮುಂದೂ ಕೂಡ ನಡೀಲಿ, ನಮ್ಮ ಮಕ್ಕಳ ಒಂದು ಭವಿಷ್ಯ ಉಜ್ವಲ ಆಗಲಿ. ಇದ್ರಾಗೇನು ಪಾಲ್ಗೊಂಡಿದ್ದ ಮಕ್ಕಳೇ ಎಲ್ಲರೂ ನಿಮ್ಗೆ ಶುಭವಾಗಲಿ. ಅದ್ರ ಜೊತೆಗೆ ಇವತ್ತು ಸಾವಿರಾರು ಪ್ರೈಜು ಕೂಡ ಇಟ್ಟಿದ್ದಾರೆ ಅವರು. ಇದನ್ನೆಲ್ಲ ಯಾಕೆ ಮಾಡ್ತಾ ಇದ್ದಾರೆ? ಮಕ್ಕಳು ಬೆಳೀಲಿ, ನಮ್ಮ ಶಾಲೆಗಳು ಬೆಳೀಲಿ, ವಿದ್ಯಾವಂತರಾಗಲಿ ಅಂತ ಹೇಳಿ ತಿಳ್ಕೊಂಡು ಅದಕ್ಕೆ ಆ ಟ್ರಸ್ಟ್ನವರಿಗೆ ಇಲಾಖೆಯ ಎಲ್ಲ ಅಧಿಕಾರಿ ವೃಂದದ ಪರವಾಗಿ, ಎಲ್ಲ ಶಿಕ್ಷಕ ಬಳಗದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಧನ್ಯವಾದ ಸಲ್ಲಿಸಿ ಎರಡು ಮಾತನ್ನು ನಾನು.
ಮಾಡೋಣ. ಆ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ತಮ್ಮ ಸಂಸ್ಥೆಯಿಂದ ಇಟ್ಟುಕೊಂಡಿದ್ದಕ್ಕೆ ತಮಗೆ ಅಭಿನಂದನೆಗಳನ್ನು ನಾನು ಅವತ್ತೇ ಹೇಳಿದ್ದೆ.
ಇವತ್ತು ಆ ಒಂದು ಸಂಸ್ಥೆಯವರು ಬಂದು ಇಲ್ಲೆಲ್ಲ ಈ ಕಾರ್ಯಕ್ರಮವನ್ನು ನೋಡಿಕೊಂಡು ಉಸ್ತುವಾರಿ ಮಾಡಿ ಇಲ್ಲಿಯವರೆಗೂ ತಮಗೆ ಬರವಣಿಗೆಯ ಒಂದು ಸ್ಕಿಲ್ಸ್ಗಳಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಅವರೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಇದು ಒಂದು ನಮ್ಮ ಶೈಕ್ಷಣಿಕ ಪ್ರಕ್ರಿಯೆ. ನಾವು ಇತ್ತಿತ್ತಲಾಗಿ ನಾವು ವಿದ್ಯಾರ್ಥಿಗಳನ್ನು ನೋಡ್ತಾ ಇದ್ದೇವೆ. ಬರೀ ನಮ್ದು ಏನಂದ್ರೆ ಎಲ್ ಎಸ್ ಆರ್ ಡಬ್ಲ್ಯೂ ಸ್ಕಿಲ್ಸೇ ಇಲ್ದಂಗೆ ಆಗ್ಬಿಟ್ಟೈತಿ. ನಾವೆಲ್ಲ ಹಿಂದೆ ಪತ್ರ ಚಳವಳಿ ಮಾಡ್ತಿದ್ವಿ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರೂ ನಾವು ಪತ್ರ ಚಳವಳಿ ಮಾಡ್ತಿದ್ವಿ. ಅವಾಗ ಹದಿನೈದು ಪೈಸೆ ಕಾರ್ಡ್ ಇತ್ತು, ಇಲ್ಲ ಅಂದ್ರೆ ಇನ್ಲ್ಯಾಂಡ್ ಲೆಟರ್ ಅಂತ ಇತ್ತು. ಅದರೊಳಗೆ ನಾವು ಯಾವುದೋ ದೂರ ಊರುಗಳಿಗೆ ಸಂಪರ್ಕ ಮಾಡಬೇಕಾದಾಗ ಏನು ಮಾಡ್ತಿದ್ವಿ, ಪತ್ರವನ್ನು ಬರಿತಿದ್ವಿ. ಈಗ ಸೌಕರ್ಯಗಳ ಹೆಚ್ಚಿಗೆ ಆಗ್ಯಾವ, ಆದ್ರೆ ನಮ್ಮಲ್ಲಿ ಸ್ಕಿಲ್ಸ್ಗಳು, ರೈಟಿಂಗ್ ಸ್ಕಿಲ್ಸ್ಗಳು ಮಕ್ಕಳಲ್ಲಿ ರೂಢಿ ಇಲ್ಲ. ಯಾಕಂದ್ರೆ ನಮ್ಗೆ ಅನೇಕ ಮಾಧ್ಯಮಗಳು, ಅನೇಕ ಡಿಜಿಟಲ್ ಮಾಧ್ಯಮ ನಮ್ಗೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಅದರೊಳಗೆ ನಾವು ನೋಡ್ತೇವೆ ಲಿಸ್ನಿಂಗ್ ಆ್ಯಂಡ್ ರೀಡಿಂಗ್, ಕೇಳುವುದು, ಓದುವುದು, ಆಲಿಸುವುದು, ಇದನ್ನು ಮಾಡ್ತೇವೆ ನಾವು. ಮುಂದೆ ರೈಟಿಂಗ್ ಸ್ಕಿಲ್ಸ್ ಇಲ್ಲ. ರೈಟಿಂಗ್ ಅಂದ್ರೆ ಬರವಣಿಗೆಯ ಸ್ಕಿಲ್ಸ್, ಅದು ಅತ್ಯಂತ ಮಹತ್ವವಾದಂತಹ ಒಂದು ಕೌಶಲ್ಯ. ಅಲ್ಲಿ ನಮ್ಮ ಬೆರಳುಗಳು ಮತ್ತು ನಮ್ಮ ಮನಸ್ಸು ಮತ್ತು ನಮ್ಮ ಕಣ್ಣುಗಳು ಆ ಒಂದು ಕೌಶಲ್ಯದಲ್ಲಿ ತೊಡಗಿಕೊಳ್ಳುವುದರಿಂದ ಅದೊಂದು ಉತ್ತಮವಾದಂತಹ ಮತ್ತು ಪರಿಣಾಮಕಾರಿಯಾದಂತಹ ಒಂದು ಕೌಶಲ್ಯ ಅಂತ ನಾವು ಈ ಸಂದರ್ಭದೊಳಗೆ ಹೇಳ್ಬೋದು. ಅದಕ್ಕೆ ಇಲ್ಲಿ ಎಲ್ಲ ಒಂದು ಹಿರಿಯರು, ಒಳ್ಳೆಯ ಸ್ಕಾಲರ್ಸು, ಆಮೇಲೆ ನಮ್ಮ ನಿವೃತ್ತಿ ಶಿಕ್ಷಕರು ಈ ಶಾಲೆಯ, ನಾ ಈ ಶಾಲೆಗೆ ಬಂದಾಗ ಒಮ್ಮೆ ಅನ್ಕೊಂತೇನೆ, ಬಳ್ಳಾರಿ ಸರ್ ಇಷ್ಟೆಲ್ಲ ಗಿಡಗಳು ಮಾಡ್ಯಾರ್ರಿ, ಇನ್ನೂ ಸ್ವಲ್ಪ ಮೈದಾನ ಬೇಕಾಗಿತ್ತೇನೋ ಅಂತ ಅನಿಸ್ತೈತಿ. ಇಷ್ಟೆಲ್ಲ ಸುಂದರ ಬಂದ್ರೆ ಇಲ್ಲಿ ಬಂದು ನಿಂತ್ಕೊಳ್ಳೋಕೆ ನಿಂತ್ಕೊಳ್ಳೋಂಗೆ ಅನಿಸ್ಬಿಡೋದು. ಕ್ಲಾಸ್ ರೂಮ್ನಾಗ ಹೋಗೋಕ್ಕಿಂತ ಪೂರ್ವದಲ್ಲಿ ಇಲ್ಲಿ ಬರ್ತಕ್ಕಂಥ ಮರಗಳ ಬುಡಕ್ಕೆ ನಿಲ್ಬೇಕಂತ ಆಸೆ. ಅಂದ್ರೆ ನಮ್ಗೆ ಅದ್ಭುತವಾದ ಕೊಡುಗೆ ಅಂದ್ರೆ ಪರಿಸರ. ಇಷ್ಟೇ ಒಂದು ಜಾಗದೊಳಗೆ ಸುಂದರವಾಗಿ ಮರಗಿಡಗಳನ್ನು ನಮ್ಮ ಬಳ್ಳಾರಿ ಸರ್ ಬೆಳೆಸ್ಯಾರ. ಭಾಳ ಖುಷಿ ಅನಿಸ್ತೈತಿ. ಈ ಒಂದು ನೆರಳು ನಮ್ಮ ಶಾಲೆಗೆ ತಂಪನ್ನು ನೀಡುತ್ತದೆ ಅಂತ.